ನಮಸ್ಕಾರ ನನ್ನ ಪ್ರೀತಿಯ ಪ್ರಾಣ ಸ್ನೇಹಿತರಿಗೆ ಜಯಸ್ವಾಮಿ ಮಾಡುವ ನಮಸ್ಕಾರಗಳು. ಸ್ನೇಹಿತರೆ, ಎಲ್ಲರಿಗೂ ಮಕರ ಸಂಕ್ರಾಂತಿಯ ಆರ್ಥಿಕ ಶುಭಾಶಯಗಳು. ಸ್ನೇಹಿತರೆ, ಇವತ್ತು ಮೇಕೆಗಳು ಸದೃಢವಾಗಿ, ಪೌಷ್ಟಿಕವಾಗಿ, ರೋಗಾಣು ಇಲ್ಲದೆ ಚೆನ್ನಾಗಾಗಬೇಕಾದ್ರೆ ಜನವರಿಯಿಂದ ಮಾರ್ಚಿ ಏಪ್ರಿಲ್ ತಿಂಗಳಗಂಟ ಮರಿಗಳು ಬೇಗನೆ ಇಷ್ಟು ತಿಂಗಳು ಇಷ್ಟು ದಿವಸದಲ್ಲಿ ಇಷ್ಟು ತಿಂಗಳಲ್ಲಿ ಡೆವಲಪ್ ಆಗಬೇಕಾದ್ರೆ ಏನು ಮಾಡಬೇಕು ನಮ್ಮ ಮರಿಗಳು ಅನ್ನೋದ್ರ ಬಗ್ಗೆ ಒಂದು ಮಾಹಿತಿನ ಕೊಡೋಣಂತ ನಮ್ಮ ರೈತರುಗಳಿಗೆ ಬಂದೀನಿ. ಸ್ನೇಹಿತರೆ, ಚಾನಲ್ನ ಸಬ್ಸ್ಕ್ರೈಬರ್ ಮಾಡಿ, ಲೈಕ್ ಮಾಡೋದು ಮಾತ್ರ ಮರಿಬೇಡಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ. ಸ್ನೇಹಿತರೆ, ಒಂದ್ಸತಿ ಮರಿಗಳು ಮೇಯ್ತಾ ಇರೋದನ್ನ ವೀಕ್ಷಣೆ ಮಾಡಿ ನೋಡಿ. ನೋಡಿ ಸ್ನೇಹಿತರೆ, ನಾನು ಸುಮಾರು ವಿಡಿಯೋದಲ್ಲಿ ನಮ್ಮ ಜನಗಳಿಗೆ ಒಂದಷ್ಟು ಮಾಹಿತಿನ ಕೊಡ್ತಾ ಬಂದಿದ್ದೀನಿ. ಮರಿಗಳು ಇಷ್ಟು ದಿವ್ಸಕ್ಕೆ ದಪ್ಪ ಆಯ್ತವೆ, ಈ ಥರ ಮೇವು ಕೊಡ್ತಾರೆ ಕೊಟ್ಟರೆ ಅಂದ್ಬಿಟ್ಟು ನೀವು ನಾನಾ ಥರ ಪೀಡ್ಸ್ ಮೇವುಗಳನ್ನ ನೀವು ಕೊಡ್ಬೋದು. ಅವು ಎಷ್ಟೇ ಕೊಟ್ಕೊಳ್ಳಿ, ಅಥವಾ ಹಸಿರು ಮೇವನ್ನ ಕೊಡ್ಬೋದು, ಅದು ಕೊಟ್ಕೊಳ್ಳಿ, ಅವು ಎಲ್ಲ ಹೊಟ್ಟೆ ತುಂಬುತ್ತದೆ. ಆದರೆ ಈ ಜನವರಿ ತಿಂಗಳಿಂದ ಮಾರ್ಚಿ ಏಪ್ರಿಲ್ ಗಂಟ ನೀವು ಒಣಮೇವು ಯಾವ ಥರ ಒಣಮೇವು ಅಂದರೆ ಸ್ನೇಹಿತರೆ ನೋಡಿ, ನಿಮಗೆ ತೋರಿಸ್ತೀನಿ. ಅವಕ್ಕೆ ಭಾಳ ಇಷ್ಟವಾದಂಥ ಮೇವುಗಳಲ್ಲಿ ಒಳ್ಳೆ ಮೇವು ಅಂದರೆ ನೋಡಿ, ಈ ಹುಳ್ಳಿಕಾಯಿ ಅಂತೀವಲ್ಲ, ಈ ಹುಳ್ಳಿಕಾಯಿ ತಿನ್ನಬೇಕು. ನಾನು ಒಂದು ವಿಡಿಯೋದಲ್ಲಿ ತೋರಿಸ್ತೀನಿ. ಅದಕ್ಕೆ ಎಷ್ಟೋ ಜನ ಕಮೆಂಟು ಮಾಡಿದರು, ವ್ಯೂಸು ಚೆನ್ನಾಗಿ ಬಂದಿದ್ದು ನೋಡಿದರು, ಜನಗಳು ಲೈಕು ಮಾಡಿದರು. ಈ ಹುಳ್ಳಿಕಾಯಿ ಅನ್ನೋದು ಕುರಿಗಳಿಗೆ ಆಗಲಿ, ಟಗರುಗಳಿಗೆ ಆಗಲಿ, ಈ ಥರ ಓತ್ಗಳಿಗೆ ಆಗಲಿ, ನೀವು ಒಂದು ಮೂರು ತಿಂಗಳು ತೊಂಬತ್ತು ದಿನ ಮೇಯಿಸ್ಬಿಟ್ರೆ ನೀವು ಅದನ್ನ ತೋರಿಸ್ತಾ ಇದ್ದೀನಿ ಕಣ್ಣಾರ ನೋಡಿ, ಅವು ಎಷ್ಟು ಯಾವ ಥರ ಮೇಯ್ತಾವೆ ಅಂತ ನೋಡಿ, ವೀಕ್ಷಣೆ ಮಾಡಿ ನೋಡಿ. ಆ ಥರದೊಂದು ಪೌಷ್ಟಿಕಾಂಶ ಹುಳ್ಳಿಕಾಳಲ್ಲಿ ಹುಳ್ಳಿಕಾಯಲ್ಲಿ ಇರ್ತದೆ. ಯಾಕೆ ಅಂದರೆ ಸ್ನೇಹಿತರೆ, ಹುಳ್ಳಿಕಾಯಿನ ಹಿಂದಿನ ಕಾಲದಲ್ಲಿ ದನಗಳಿಗೆ, ಕುದುರೆಗಳಿಗೆ ಹಾಕ್ತಾಯಿದ್ರು. ಅಷ್ಟೊಂದು ಪೌಷ್ಟಿಕಾಂಶ ಹುಳ್ಳಿಕಾಯಲ್ಲಿ ಇರುವಂಥದ್ದು ಪೌಷ್ಟಿಕಾಂಶ ಯಾವುದೇ ಒಂದು ನೀವು ಮೇ ಕಾಳುಗಳಲ್ಲಿ ಆಗಲಿ ಯಾವುದೇ ಒಂದು ಆಹಾರದಲ್ಲಿ ಇಲ್ಲ. ಆದ್ರಿಂದನೇ ನಮ್ಮ ಜನಗಳು ಈ ಜನವರಿಯಿಂದ ಮಾರ್ಚಿ ಏಪ್ರಿಲ್ ತಿಂಗ್ಳು ತಿಂಗ್ಳುಗಂಟ ನೀವು ಹುಳ್ಳಿಕಾಯಿನ ಮೇವನ್ನ ದಿನಕ್ಕೆ ಒಂದು ಬಾರಿ ಕೊಟ್ಟು ಹೊರಗಡೆ ಈ ಥರ ಮೇಯ್ಸ್ಕೊಬಂದು ನೀವು ಮನೇಲಿ ಬೇರೆ ಕೈ ತಿಂಡಿ ಕೊಟ್ಬಿಟ್ಟು, ಆದರೆ ಅವಾಗ ನೋಡಿ ನಿಮ್ಮ ಮರಿಗಳು ಯಾವ ಥರ ಗ್ರೌತ್ ಬೈತವೆ, ಮರಿಗಳು ನೈಸ್ ಬರ್ತವೆ. ನೀವು ಯಾವ್ಯಾವುದು ಮೆಡಿಸನ್ ಹಾಕ್ಬೋದು ಅದೆಲ್ಲ ಮುಖ್ಯ. ಈ ಟೈಮಲ್ಲಿ ಅವು ಒಣಮೇವು ಮೇದು ಈ ಥರದೊಂದು ನೀರು ಕುಡಿದ್ಬಿಟ್ರೆ ಆಟೋಮೆಟಿಕ್ಕಾಗಿ ಅವು ಕಳ್ಬಿಡ್ತಾವೆ ಮರಿಗಳು. ನೀವು ಯೋಚನೆ ಮಾಡಿ, ಏನಪ್ಪ ನಮ್ಮ ಮರಿಗಳು ಕಳ್ಳೇ ಬಿಡಲಿಲ್ಲ ಕಳ್ಳೇ ಬಿಡಲಿಲ್ಲ ಅಂತ ಹೇಳ್ತೀರಿ. ಆದರೆ ಮರಿಗಳು ನೋಡಿ ಯಾವ ಥರ ನಮ್ಮವು ಅದೇ ಥರ ಇದ್ದದ್ದು. ನಮ್ಮ ಜನಗಳು ತೋರಿಸ್ಬೇಕನ್ಬಿಟ್ಟು ಇದೊಂದು ವಿಡಿಯೋನ ಮಾಡಿ ತೋರಿಸ್ತಾ ಇದ್ದೀನಿ. ಮರಿಗಳನ್ನ ಬೇಕಾದ್ರೆ ಒಂದು ಮರಿ ಹಿಡ್ಕೊಂಡು ತೋರಿಸ್ತೀನಿ, ಬನ್ನಿ ಬೇಕಾದ್ರೆ ನಿಮ್ಗೆ ನಾನು ಹತ್ರಕ್ಕೆ ಬನ್ನಿ.
ನೋಡಿ, ತೋರಿಸ್ತೀನಿ ಮರಿಗಳು ನೋಡಿ. ನೋಡಿ, ಈ ಮರಿ ಫುಲ್ ವೀಕ್ ಆಗ್ಬಿಟ್ಟಿದ್ದು. ಈ ಥರದೊಂದು ಮೇವು ಯಾವ ಒಂದು ಹತ್ತು ಹತ್ತು ದಿವಸದಿಂದ ಕೊಟ್ಟ ಮೇಲೆ ಮರಿ ಯಾವ ಥರ ಬಂದವೆ ಅಂದರೆ ನೋಡಿ, ಅವು ಎಷ್ಟು ಇಷ್ಟಪಟ್ಟು ತಿಂತವೆ ಅಂದರೆ ಅವಕ್ಕೆ ಇಷ್ಟಪಟ್ಟು ತಿಂತಾವೆ ಈ ಆಹಾರನ, ಹುಳ್ಳಿಕಾಯಿನ. ಈ ಟೈಮಲ್ಲಿ ನೀವು ಕೊಡಬೇಕು. ಅದು ಸ್ಮೆಲ್ ಬಿದ್ದರೆ ಸಾಕು, ಘಾಟು ಅದ್ರದ್ದು ಒಣ ಘಾಟು ಬರ್ತದೆ, ಘಾಟು ಹುಳ್ಳಿಕಾಯಿಂದ ಆ ಥರದ ಘಾಟು ಬಿದ್ದರೆ ಸಾಕು, ಅವು ಹುಡಿಕೊಂಡು ಹೋಯ್ತವೆ, ಎಲ್ಲೋದ್ರೂ ಬಿಡಲ್ಲ. ಈ ಥರದೊಂದು ಆಹಾರ ತಿಂದ್ಬಿಟ್ಟು ನೀರು ಕುಡ್ದು ಆದರೆ ಮರಿಗಳು ಚೆನ್ನಾಗಿ ಬರ್ತವೆ. ನಮ್ಮ ರೈತರುಗಳು ಇದನ್ನ ಫಾಲೋ ಮಾಡ್ಕೊಳ್ಳಿ. ಆದ್ದರಿಂದ ನಾನು ರೈತರುಗಳು ಉಳ್ಳಿ ಚೆಲ್ಕೊಳ್ಳಿ ಅಂತ ನಾನು ವಿಡಿಯೋಗಳೆಲ್ಲ ತೋರಿಸಿದ್ದೀನಿ. ಈ ಥರದ್ದು ಮಾಡ್ಕೊಳ್ಳಿ, ಮೇಕೆ ಸಾಕಾಣಿಕೆ ಸುಲಭ ಮಾಡ್ಕೊಳ್ಳಿ ಅಂತ ನಾನು ನಮ್ಮ ಜನಗಳಿಗೆ ತಿಳಿಸ್ತೀನಿ ನನ್ನ ಸ್ನೇಹಿತರೆ.